ಗೃಹಲಕ್ಷ್ಮಿ ಫಲಾನುಭವಿಗಳೇನಿದ್ದೀರಲ್ಲ, ಇವರಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ 20ನೇ ಕಂತಿನ ಗೃಹಲಕ್ಷ್ಮಿ ಹಣ ಬಂದಿಲ್ಲ, 21, 23 ಕಂತಿನ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಕಂಪ್ಯೂಟರ್ ಶಾಪ್ ಹೋಗಿ ಹೆಬ್ಬಟ್ಟು ಹಾಕಿ ಅಮೌಂಟ್ ಇನ್ನೂ ಬಂದಿಲ್ಲ ಅಂತೇಳಿ ವಾಪಸ್ ಬಂದು ಸಾಕಾಗಿದೆಯಾ? ಮತ್ತು ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ಇಲ್ಲಿ ಸುಳ್ಳು ಸತ್ಯ, ಯಾವುದು ಸುಳ್ಳು ಯಾವುದು ಸತ್ಯ, ಯಾವಾಗ ಬರುತ್ತೆ ಯಾವಾಗ ಬರ್ತಾ ಇಲ್ಲ ಅನ್ನೋದು ಕೂಡ ತಿಳ್ಕೊಳಕ್ಕಾಗ್ತಾ ಇಲ್ವಾ? ಮತ್ತು ಅದರ ಜೊತೆಗೆ ಬ್ಯಾಂಕ್ಗೆ ಹೋಗಿ ಕೂಡ ಚೆಕ್ ಮಾಡಿಸಿದ್ರು ಹಣ ಬಂದಿಲ್ಲ ಅಂತ ಸಂಶಯ ಆಗ್ತಾ ಇದೆಯಾ? ಇದಕ್ಕೆ ಕರ್ನಾಟಕದ ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆಯ ಸಚಿವೆ lakshmihebbalkar ಮೇಡಮ್ ಅವರು ಒಂದು ಹೆಲ್ಪ್ಲೈನ್ ನಂಬರ್ ಮತ್ತು ಸಹಾಯವಾಣಿಯನ್ನು ನೀಡಿದ್ದಾರೆ. ಈ ಮೊಬೈಲ್ ನಂಬರ್ಗೆ ನೀವು ಒಂದು ಮೆಸೇಜ್ ಮಾಡಿದರೆ ಸಾಕು ಸ್ನೇಹಿತರೆ. ಮೆಸೇಜ್ ಮಾಡಿದ್ರೆ ನಿಮ್ಮ ಗೃಹಲಕ್ಷ್ಮಿ ಹಣದ ಎಲ್ಲ ಡೀಟೇಲ್ಸು ಕೂಡ ಬರುತ್ತೆ ಮತ್ತು ಅನ್ನಭಾಗ್ಯ ಹಣದ ಡೀಟೇಲ್ಸ್ ಕೂಡ ಬರುತ್ತೆ. ಆ ಮೊಬೈಲ್ ನಂಬರ್ ಯಾವುದು ಅಂತ ಹೇಳ್ತೀನಿ. ಇದಕ್ಕಿಂತ ಮುಂಚೆ ಆ ಮೊಬೈಲ್ ನಂಬರ್ಗೆ ಏನು ಟೈಪ್ ಮಾಡಬೇಕು ಅನ್ನೋದನ್ನು ತಿಳಿಸ್ಬಿಡ್ತೀನಿ. ನಿಮ್ಮ ಪಡಿತರ ಚೀಟಿ BPL ration card ಏನಿರುತ್ತಲ್ಲ, ರೇಷನ್ ಕಾರ್ಡ ನಂಬರನ್ನು ನಾರ್ಮಲ್ ಮೆಸೇಜ್ ಮಾಡಬೇಕು. ಇಲ್ಲ ಆ ನಂಬರಲ್ಲಿ ವಾಟ್ಸಪ್ ಕೂಡ ಇದೆ. ಆ ವಾಟ್ಸಪ್ಪಲ್ಲಿ ಹೋಗಿ ನಿಮ್ಮ ಪಡಿತರ ಚೀಟಿಯ ನಂಬರನ್ನು ಟೈಪ್ ಮಾಡಬೇಕು. ಪಡಿತರ ಚೀಟಿಯ ನಂಬರನ್ನು ಟೈಪ್ ಮಾಡಿದ್ರೆ ಸಾಕು, ಏನು ಗೃಹಲಕ್ಷ್ಮಿ ಹಣದ ಎಲ್ಲ ಡೀಟೇಲ್ಸು ಕೂಡ ರಿಪ್ಲೈ ವಿತಿನ್ ಒಂದು ನಿಮಿಷದಲ್ಲಿ ಬರುತ್ತೆ. ಇಲ್ಲಿವರೆಗೂ ನಿಮಗೆ ಎಷ್ಟು ಕಂತು ಹಣ ಬಂದಿದೆ, ಇನ್ನೂ ಪೆಂಡಿಂಗ್ ಇರುವಂಥ ಹಣ ಯಾವ ದಿನಾಂಕಕ್ಕೆ ಬರುತ್ತೆ ಅನ್ನೋ ಡೀಟೇಲ್ಸನ್ನು ಕೊಡ್ತಾರೆ. ಮತ್ತು ಅದ್ರ ಜೊತೆಗೆ ಇಲ್ಲಿ ಅಕಸ್ಮಾತ್ ರಿಪ್ಲೈ ಬರಲಿಲ್ಲ ಅಂದ್ಕೊಳ್ಳಿ, ಇದ್ರ ಜೊತೆಗೆ ಒಂದು ಹೆಲ್ಪ್ಲೈನ್ ನಂಬರನ್ನು ಕೊಟ್ಟಿದ್ದಾರೆ, 1902. ಈ ಮೊಬೈಲ್ ನಂಬರ್ಗೆ ಫೋನ್ ಮಾಡಿ. ಕೆಲವೊಂದು ಸಲ ಬ್ಯುಸಿ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ, ಯಾಕಂದರೆ ಕಸ್ಟಮರು ಪ್ರತಿ ಕ್ಷಣನೂ ಹಚ್ತಾ ಇರ್ತಾರೆ. ಒಂದು ಸಲ ಅಲ್ಲದೆ ಇನ್ನೂ ಒಂದು ಸಲ ಪ್ರಯತ್ನ ಮಾಡಿ ಮೊಬೈಲ್ ನಂಬರನ್ನು 1902 ಈ ಮೊಬೈಲ್ ನಂಬರ್ಗೆ ನಿಮ್ಮ ಪಡಿತರ ಚೀಟಿಯಲ್ಲಿ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ ಅಥವಾ ಗೃಹಲಕ್ಷ್ಮಿ ಯೋಜನೆಗೆ ರಿಜಿಸ್ಟರ್ ಆಗಿರ್ತಕ್ಕಂಥ ಮೊಬೈಲ್ ನಂಬರಿಂದ ಕಾಲ್ ಮಾಡಿದ್ರೆ ಮಾತ್ರ ಪಿಕ್ ಆಗುತ್ತೆ. ಈ ನಂಬರಿಂದ ಕಾಲ್ ಮಾಡಿ ನಿಮ್ಮ ಪಡಿತರ ಚೀಟಿಯ ನಂಬರನ್ನು, ಅದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ರಿಜಿಸ್ಟರ್ ನಂಬರನ್ನು ಕೇಳ್ತಾರೆ. ಈ ರಿಜಿಸ್ಟರ್ ನಂಬರನ್ನು ಹೇಳಿದ್ರೆ ಸಾಕು, ಇನ್ನು ಉಳಿದಿರ್ತಕ್ಕಂಥ ಎಷ್ಟು ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋ ಡೀಟೇಲ್ಸನ್ನು ಕೊಡ್ತಾ ನೀಡುತ್ತಾರೆ ಸ್ನೇಹಿತರೆ. ಮತ್ತು ಅದೇ ರೀತಿಯಾಗಿ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಕರ್ನಾಟಕದಲ್ಲಿ 1 ಕೋಟಿ 23 ಲಕ್ಷ ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದಾರೆ. ಇದರಲ್ಲಿ ಸರಿಸುಮಾರು 30 ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳ ಖಾತೆಯನ್ನು ಅಥವಾ ಗೃಹಲಕ್ಷ್ಮಿ ಖಾತೆಗೆ ಹಣ ಬರುವುದನ್ನು ರದ್ದು ಮಾಡಿದ್ದಾರೆ. ಯಾಕಂದರೆ ನೀವು ಗೃಹಲಕ್ಷ್ಮಿ ಅರ್ಜಿ ಏನು ಹಾಕಿದ್ರಲ್ಲ, ಈ ಎಲ್ಲ ಅರ್ಜಿಗಳನ್ನು ಮರುಪರಿಶೀಲನೆ ಮಾಡ್ತಾ ಇದ್ದೀರಂತೆ ಹೇಳ್ತಾ ಇದ್ದಾರೆ. ಮರುಪರಿಶೀಲನೆ ಮಾಡಿದ್ದೇ ಆದರೆ ಅದರಲ್ಲಿ 30 ಲಕ್ಷಕ್ಕೂ ಅಧಿಕ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಇನ್ನು ಮುಂದೆ ಪ್ರತಿ ತಿಂಗಳು 2000 ಹಣ ಬರೋದಿಲ್ಲ ಅನ್ನೋ ಮಾಹಿತಿಯನ್ನು ನೀಡಿದ್ದಾರೆ. ಯಾವ ಆಧಾರದ ಮೇಲೆ ಗೃಹಲಕ್ಷ್ಮಿ ಯೋಜನೆಯ ಮಾನದಂಡಗಳನ್ನು ಇಟ್ಟುಕೊಂಡು ತಿರಸ್ಕಾರ ಮಾಡ್ತಾ ಇದ್ದಾರೆ ಅನ್ನೋದನ್ನು ತಿಳಿಸ್ಕೊಟ್ಟು ಬಿಡ್ತೀನಿ. ಮೊದಲನೇದು ಸ್ನೇಹಿತರೆ, ಅವರ ಕುಟುಂಬದ ವಾರ್ಷಿಕ ಆದಾಯ 7 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಆ ಮನೆಯಲ್ಲಿ ಯಾವುದೇ ಉದ್ಯೋಗಿಯು ಗೌರ್ಮೆಂಟ್ ಎಂಪ್ಲಾಯ್ ಆಗಿರಬಾರದು ಮತ್ತು ಅವರ ಬಡತನ ರೇಖೆಗಿಂತ ಕೆಳಗಿರಬೇಕು. ಪ್ರತಿಯೊಬ್ಬರು BPL ಕಾರ್ಡನ್ನು ಹೊಂದಿರಬೇಕು ಮತ್ತು ವಾರ್ಷಿಕ ಆದಾಯ 7 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಮತ್ತು ಅದ್ರ ಜೊತೆಗೆ ನಿಮ್ಮ ಗೃಹಲಕ್ಷ್ಮಿ ಹಣವನ್ನು ಪಡಿತಕ್ಕಂಥ ಮಹಿಳೆ ಏನಿದಾರಲ್ಲ, ಇವರದು 15 ವರ್ಷದ ಒಳಗಡೆ ಆಧಾರ್ ಕಾರ್ಡನ್ನು ಫೋಟೋ ಆಗಲಿ, ಮೊಬೈಲ್ ನಂಬರ್ ಆಗಲಿ, ನೇಮ್ ಆಗಲಿ ತಿದ್ದುಪಡಿ ಮಾಡಿಸಿರಬೇಕು. ಈ ಎಲ್ಲವನ್ನು ಮಾಡಿಸಿಲ್ಲ ಅಂದರೆ ನೆಕ್ಸ್ಟ್ ತಿಂಗಳಿಂದ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅನ್ನುವಂಥದ್ದು ಖಂಡಿತ ಬರೋದಿಲ್ಲ ಅನ್ನುವಂಥ ಮಾಹಿತಿಯನ್ನು ಉಡುಪಿಯಲ್ಲಿ ನಡೆದಿರ್ತಕ್ಕಂಥ ಪ್ರೆಸ್ ಮೀಟಲ್ಲಿ lakshmihebbalkar ಮೇಡಮ್ ಅವರು ತಿಳಿಸಿದ್ದಾರೆ. ಮತ್ತು ಇದರ ಜೊತೆಗೆ ಇನ್ನೊಂದು ಮಾಹಿತಿಯನ್ನು ನೀಡಿದ್ದಾರೆ ಸ್ನೇಹಿತರೆ, June ತಿಂಗಳ ಗೃಹಲಕ್ಷ್ಮಿ ಹಣವನ್ನು, Jun ತಿಂಗಳ ಗೃಹಲಕ್ಷ್ಮಿ ಹಣ ಐತಲ್ಲ, ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು, ಅದನ್ನು ಬಿಡುಗಡೆ ಮಾಡಿದ್ದಾರೆ. ಮತ್ತು ಅದರ ಜೊತೆಗೆ ಇನ್ನೊಂದು ವಿಚಾರ, July ತಿಂಗಳ ಗೃಹಲಕ್ಷ್ಮಿ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನೀವು ಕೇಳ್ತಾ ಇದ್ರಿ. ಈ July ತಿಂಗಳ ಗೃಹಲಕ್ಷ್ಮಿ ಹಣವೇನಿದೆಯಲ್ಲ, ಗೌರಿ ಗಣೇಶ ಹಬ್ಬಕ್ಕೆ ಅಥವಾ ಗಣೇಶ ಚತುರ್ಥಿ ಒಳಗಾಗಿನೇ 2000 ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಅನ್ನೋ ಹೇಳಿಕೆಯನ್ನು, ಅನ್ನೋ ಭರವಸೆಯನ್ನು ಕೂಡ ನೀಡಿದ್ದಾರೆ. ಅದೇ ಸ್ನೇಹಿತರೆ, ಮತ್ತೆ ಇದೇ ರೀತಿಯಾಗಿ ಎರಡು ವಿಷಯಗಳು ನಿಮಗೆ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಪ್ರಶ್ನೆಗಳೇನಿದ್ರೆ 8147500500 ಈ ಮೊಬೈಲ್ ನಂಬರ್ಗೆ ಮೆಸೇಜ್ ಮಾಡಬೇಕು. ಒಂದು ಮೆಸೇಜಿಗೆ ರಿಪ್ಲೈ ಬರಲಿಲ್ಲ ಅಂದರೆ 1902 ಈ ನಂಬರ್ಗೆ ಕಾಲ್ ಆದರೂ ಮಾಡಿ ಅದನ್ನು ವಿಚಾರಿಸ್ಕೋಬೇಕು. ಅದರಲ್ಲಿ ನಿಮ್ಮ ಪಡಿತರ ಚೀಟಿ ಮತ್ತು ಗೃಹಲಕ್ಷ್ಮಿ ಯೋಜನೆ ರಿಜಿಸ್ಟರ್ ನಂಬರನ್ನು ತಿಳಿಸ್ಬೇಕು ಸ್ನೇಹಿತರೆ. ಇದೆರಡು ಕ್ಲಿಯರ್ ಆಗುತ್ತೆ. ಇದರ ಜೊತೆಗೆ ಇವೆಲ್ಲ ಮಾನದಂಡಗಳನ್ನು ಇಟ್ಕೊಂಡು ಗೃಹಲಕ್ಷ್ಮಿ ಯೋಜನೆ ಅರ್ಜಿಗಳನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ. ಸುಮಾರು 30 ಲಕ್ಷಕ್ಕೂ ಹೆಚ್ಚು ಗೃಹಲಕ್ಷ್ಮಿ ಯೋಜನೆ ಅರ್ಜಿಗಳು ನಿಮ್ಮದು ಅದರಲ್ಲಿ ಇದೆಯೋ ಇಲ್ಲೋ ಅನ್ನೋದನ್ನು ಕ್ಯಾನ್ಸಲ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಆ ಕ್ಯಾನ್ಸಲ್ ಲಿಸ್ಟ್ ಹೇಗಿದೆ ಅನ್ನೋದನ್ನು ನಾನು ಇಲ್ಲಿ ಐ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಅದನ್ನು ಚೆಕ್ ಮಾಡಿಕೊಂಡು ನಿಮ್ಮ ಕ್ಯಾನ್ಸಲ್ ಲಿಸ್ಟಲ್ಲಿ ನಿಮ್ಮದು ಅಕೌಂಟ್ ಇದೆಯೋ ಇಲ್ಲೋ ಅನ್ನೋದನ್ನು ತಿಳ್ಕೊಬೋದು ಒಂದು. ಮತ್ತು ಅದ್ರ ಜೊತೆಗೆ July ತಿಂಗಳ ಗೃಹಲಕ್ಷ್ಮಿ ಹಣ ಗೌರಿ ಗಣೇಶ ಹಬ್ಬಕ್ಕಿಂತ ಮುಂಚೆ ಬರುತ್ತೆ ಅನ್ನೋ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಇದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ, ಇತರ ಯೋಜನೆಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನನ್ನ ಚಾನಲಲ್ಲಿ ನೀಡ್ತಾ ಹೋಗ್ತೀನಿ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ನಾನು ಹೆಚ್ಚಿನ ವಿಡಿಯೋನ ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಹಾಗೂ ಅದಕ್ಕಿಂತ ಹೆಚ್ಚಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.